Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಆಲ್ಮೋಸ್ಟ್ 8 ಗಂಟೆ 8:30 ಏನೋ ಆಗಿದೆ, ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೆ. ತಿಂಡಿಗೆ ಬಂದು ವೈಟ್ ರೈಸು ಮತ್ತು ಹಾಗೆ ಹುಣಸೆ ಹುಳಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಟೈಮ್ ಆಗೇ ಹೋಯಿತು, ಬಟ್ ಏನು ಮಾಡೋಕ್ಕಾಗಲ್ಲ. ನಾನು ಚಳಿ ಅಂತ ಹೇಳಿ ಎಚ್ಚರ ಆಗಿದ್ರು ಹಾಗೆ ಮತ್ತೆ ಮತ್ತೆ ಮಲ್ಕೋತಾ ಇರ್ತೀನಿ, ಹಾಗಾಗಿ ಟೈಮ್ ಆಗೋಗ್ಬಿಡುತ್ತೆ. ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ಹುಣಸೆ ಹುಳಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ರು ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನನಗೆ 3 ಸಲ ಇದು ಸಾಂಬಾರಲ್ಲಿ ಊಟ ಕೊಟ್ರು ಕೂಡ ಊಟ ಮಾಡ್ತೀನಿ, ಅಷ್ಟು ಇಷ್ಟ ನನಗೆ. ನಿಮ್ಗೆ ಯಾವ ಸಾಂಬಾರು ಇಷ್ಟ ಅಂತೇಳಿ ಕಮೆಂಟ್ ಮಾಡಿ.
9 ಗಂಟೆ ಇವತ್ತು ಅಂಗನವಾಡಿಗೆ ಹೋಗಿ ಸೊ ಸೈನ್ ಅದೆಲ್ಲ ಏನೇನೋ ಇರುತ್ತೆ ಅದೆಲ್ಲ ಮಾಡಿ ಮೀಟಿಂಗ್ ಹೋಗಬೇಕು. ಇವತ್ತು ಮೀಟಿಂಗ್ ಇದೆ ಅರಕಲಗೂಡಲ್ಲಿ. ಸೊ ಈ ಥರ ರೆಡಿ ಆಗಿದ್ದೀನಿ. ಒಂದು ಲೆವೆಲ್ಗೆ ಯಾರೋ ಹೇಳ್ತಾಯಿದ್ರು ಸೀರೆ ಉಡೋದು ಕಲ್ತ್ಕೊಬಿಟ್ಟೆ ಅಂತ. 100% ಇಲ್ಲ, 50%. ಇದೊಂದು ಮಾಡೋಕ್ಕೆ ಬರಲ್ಲ, ಇದೊಂದು ಪಿನ್ ಮಾಡೋಕ್ಕೆ ಬರಲ್ಲ. ಸೊ ಇನ್ನೆಲ್ಲ ಕಲ್ತ್ಕೊಂಡಿದ್ದೀನಿ. ಇದೊಂದು ಪಿನ್ ಮಾಡೋದು ಕಲ್ತ್ಕೊಂಡ್ರೆ ಸೀರೆ ಉಡೋದು ಕಲ್ತ್ಕೊಂಡಾಗೆ ಯೂನಿಫಾರ್ಮ್ ಸೀರೆನೂ ಕೂಡ ಸ್ಟೈಲಾಗಿ ಉಟ್ಕೋಬೋದು ಗೈಸ್, ಚೆನ್ನಾಗಿ ಕಾಣಿಸೋ ಥರ. ಅದ್ರ ಮೇಲೆ ಸೊ ಒಂಥರ ಗಾಳಿ ಚಳಿ, ಇದೊಂದು ಬ್ಲ್ಯಾಕ್ ಕಲರ್ ಇದನ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ ಅಂಗನವಾಡಿಗೆ ಹೋಗಿ, ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ, ಅಲ್ಲಿಂದ ರಾಮನಾಥ್ಪುರ, ರಾಮನಾಥ್ಪುರ ಟು ಅರಕಲಗೂಡು, ಅರಕಲಗೂಡಿಂದ ಬ್ಯಾಂಕ್ ಹೋಗಿ ಪಾಸ್ಬುಕ್ ಇಸ್ಕೊಂಡು ಅದನ್ನು ಜೆರಾಕ್ಸ್ ಮಾಡಿಸ್ಕೊಂಡು ನಮ್ಮ ಆಫೀಸ್ಗೆ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ನನ್ನ ಪಾಸ್ಬುಕ್ ಜೆರಾಕ್ಸ್ ಕೊಟ್ಟು ಅಲ್ಲಿಂದ ನನಗೆ ಮೊಬೈಲ್ ಕೊಡ್ತಾರೆ. ಮೊಬೈಲ್ನ ಆ್ಯಕ್ಟಿವೇಷನ್ ಮಾಡಿಸ್ಕೊಂಡು ಮೊಬೈಲು ಸಿಮ್ ಎಲ್ಲ ಹಾಕ್ಕೊಂಡು ಅಲ್ಲಿಂದ 5 ಗಂಟೆ ಆಗುತ್ತೋ 6 ಗಂಟೆ ಆಗುತ್ತೋ ನನಗೆ ಗೊತ್ತಿಲ್ಲ, ಅದೆಲ್ಲ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬರ್ತೀನಿ. ಇವತ್ತಿನ ಕೆಲಸ ಈ ಥರ ಇದೆ. ಸೊ ಏನೇನೆಲ್ಲ ಮಾಡ್ತೀನಿ ಅಂತ ನಾನು ವೀಡಿಯೋದಲ್ಲಿ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸೊ ಬನ್ನಿ ಇವಾಗ ಅಂಗನವಾಡಿಗೆ ಹೋಗೋಣ. ಬಂದಿಲ್ಲ, ನಂಗೆ ಟೈಮ್ ಆಗುತ್ತೆ ಅಂತ ಹೇಳಿ ಆಟೋಗೆ ಹೋಗ್ತಾ ಇದ್ದೀನಿ.
ರಾಮನಾಥ್ಪುರಕ್ಕೆ ಬಂದು ಅಲ್ಲಿಂದ ನಮ್ಮ ಟೀಚರ್ಸ್ ಎಲ್ಲ ಸಿಕ್ಕಿದ್ರು. ನಾನೊಂದು ಎಡವಟ್ಟು ಕಲರ್ ಸೀರೆ ಹಾಕೊಂಡು ಹೋಗ್ಬೋದಿತ್ತಂತೆ, ನನಗೆ ಗೊತ್ತಿಲ್ಲ, ಯೂನಿಫಾರ್ಮ್ ಹಾಕೊಂಡು ಹೋಗಿದ್ದೆ ಇವತ್ತು.
10:30 ಅರಕಲಗೂಡಿಗೆ ಬಂದು ನಮ್ಮ ಟೀಚರ್ಸು, ನಮ್ಮ ಮೇಡಮ್ ಎಲ್ಲ ಸಿಕ್ಕಿದ್ರು. ಅವ್ರು ಹಂಗೆ ಮೀಟಿಂಗಿಗೆ ಹೋಯ್ತಾರೆ. ನಾನು ಪಾಸ್ಬುಕ್ ಇಸ್ಕೊಂಡ್ ಬಂದ್ಬಿಡ್ತೀನಿ ಅಂತ, ಯಾಕಂದರೆ ಮುಗಿಯೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಆಮೇಲೆ ಒಬ್ಬಳೇ ಆಗ್ಬಿಡ್ತೀನಿ. ಅದಕ್ಕೆ ಈಗ ಆಂದವೇ ಇಲ್ಲೇ ಬಂದೆ ಬ್ಯಾಂಕ್ ಹತ್ರ ನಮ್ಮ ಆಫೀಸ್ಗೆ. ಈ ಪಾಸ್ಬುಕ್ ಇಸ್ಕೊಂಡು ನಾನು ಕೂಡ ಮೀಟಿಂಗಿಗೆ ಹೊರಡಬೇಕು. ಇವಾಗ ಮುಗೀತು ಮಧ್ಯಾಹ್ನಕ್ಕೆ ಬೇಗ. ಎಲ್ಲ ಕಲರ್ ಹಾಕೊ ಬಂದವ್ರೆ, ನನಗೆ ಗೊತ್ತಾಗ್ದೇನೆ ಯೂನಿಫಾರ್ಮ್ ಹಾಕೊ ಬಂದೆ, ಪರವಾಗಿಲ್ಲ. ನನಗೆ ಹೊಸ ಫೋನ್ ಕೊಟ್ಟರು ಗೈಸ್, ಓಪನ್ನೇ ಮಾಡಿರಲಿಲ್ಲ. ಸ್ಯಾಮ್ಸಂಗ್ದು phone, SIM, charger wire, bag pouch ಎಲ್ಲ ಕೊಟ್ಟರು. ಫುಲ್ ಖುಷಿಯಾಗೋಯ್ತು. ಈಗ ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಹೇಳಿ ಕಲ್ತ್ಕೋಬೇಕು. ಅಲ್ಲಿ ಮೇಡಮ್ ಎಲ್ಲ ನನಗೋಸ್ಕರ ಎಗ್ ರೈಸು ಚಾಟ್ಸ್ ತಿನ್ನೋಕೆ ವೆಯ್ಟ್ ಮಾಡ್ತಾವ್ರೆ. ಈಗ ನಾನು ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಮೇಡಮ್ ಅವರು ಇಲ್ಲೇ ನಿಂತಿದ್ದಾರೆ, ಶ್ರುತಿ ಅಕ್ಕ ಹೋಗ್ತಾ ಇದ್ದಾರೆ, ಏನು ತಿನ್ನೋದಿಲ್ಲ ಅಂತ. ರತ್ನ ಮೇಡಮು, ಸೌಂದರ್ಯ, ನಾವು 3 ಜನ ಇದ್ದೀವಿ. ಯಾಕ ನೀನು ಬರ್ತಾ ಇದ್ದಿ? ಚೆನ್ನಾಗಿ ಕಾಣ್ತಿದ್ದಿ ಬಿಡಕ್ಕ. ಬಾಯ್ ಬಾರಕ್ಕ, ಏನಾರು ತಿನ್ನು. ಸೊ ಶ್ರುತಿ ಮೇಡಮ್, ಶ್ರುತಿ ಅಕ್ಕ ಹೋಯ್ತಾ ಇದ್ದಾರೆ, ಸೌಂದರ್ಯ, ರತ್ನಕ್ಕ, ನಾನು ಈಗ ಇಲ್ಲಿದ್ದೀವಿ. ಹಸುವು ಗೈಸ್, ತುಂಬ ತುಂಬ ಅಂದರೆ ತುಂಬ ಹಸುವು. ಹಾಯ್ ಹೇಳ ಸೌಂದರ್ಯ, ಸೌಂದರ್ಯ ಹಾಯ್.
ನಾನು ಎಗ್ ರೈಸ್ ತೊಗೊಂಡಿದ್ದೀನಿ. ರತ್ನ ಮೇಡಮ್ ಕೂಡ ಎಗ್ ರೈಸ್ ತೊಗೊಂಡಿದ್ದಾರೆ. ಅವರು ಶ್ರುತಿ ಅಕ್ಕ, ಸೌಂದರ್ಯ ಹೋದರು. ಸೊ ಏನೋ ಕೆಲಸ ಇದೆ ಬೇಡಿ ಅಂತ ಹೇಳಿ. ನಂಗಂತೂ ತುಂಬ ಹಸ್ವಾಗ್ತಾಯಿತ್ತು, ಅದಕ್ಕೋಸ್ಕರ ತಿನ್ನೋಣ ಅಂತ ಹೇಳಿ ಬಂದು ತಿನ್ಕೊಂಬಂದು ಇವಾಗ ರತ್ನ ಮೇಡಮು ನನಗೆ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದಾರೆ. <laughs> ನನ್ನನ್ನು ಮಾಡಬೇಡ ಅಂತಾರೆ, ಆಯಿತು ಐಸ್ ಕ್ರೀಮ್ ಕೊಡಿಸ್ತಿದ್ದಾರೆ ನನಗೋಸ್ಕರ.
ಫ್ರೆಂಡ್ಸ್, ಟೈಮ್ ಬಂದು 4:30. ನಾನು ಮನೆಗೆ ಬಂದಾಗ 4:15. ಯಪ್ಪ, ಬಿಸಿಲು ಅಂದರೆ ಬಿಸಿಲು ಗೈಸ್, ಮುಖ ಸುಟ್ಟೋಯ್ತೈತೇನೋ ಅನ್ನೋ ಫೀಲು, ಫುಲ್ಲು ಒಂಥರ ಬೆವರ್ತಾ ಇದ್ದೀನಿ. ಫಸ್ಟು ಬಂದು ತಣ್ಣೀರ ಮುಖಕ್ಕೆ ಎರಚ್ಕೊಂಡೆ, ಒಂಥರ ಫ್ರೆಶ್ಶು ಫೀಲು. ಮುಖ ತೊಳ್ಕೊಂಡು ಒಂಚೂರು ಕ್ರೀಮ್ ಮತ್ತು ತುಟಿ, ನನಗೆ ಮುಖ ತೊಳೆದ ತಕ್ಷಣ ಏನಾದ್ರು ತುಟಿಗೆ ಲಿಪ್ಪಮ್ ಥರ ಹಾಕೋಬೇಕಿಲ್ಲ ಅಂದರೆ ಒಣಗ್ದಂಗೆ ಆಗುತ್ತೆ. ಮುಖನೇ ತೊಳೆದಿಲ್ಲ ಅಂದರೆ ಏನು ಅನ್ಸಲ್ಲ, ಮುಖ ತೊಳೆದ್ಬಿಟ್ಟು ತುಟಿಗೆ ಲಿಪ್ಪಮ್ ಹಾಕ್ತೆ ಹೋದರೆ ಏನೋ ಅಂತ ಒಣಗ್ದಂಗೆ ಒಣಗ್ದಂಗೆ ಫೀಲು. ಫ್ರೆಶ್ ಅಪ್ ಆಗಿ ಇವಾಗ ಕೂತ್ಕೊಂಡೆ, 4:30 ಆಯಿತು. ತುಂಬ ಒಂಥರ ಟಯರ್ಡ್ ಆದಂಗೆ ಗೈಸ್. ಅಲ್ಲಿಂದ ಬಸ್ ಸ್ಟಾಪಿಂದ ನಮ್ಮ ಆಫೀಸಿಗೆ ನಡಿಬೇಕು, ಅಲ್ಲಿಂದ ನಡಿಬೇಕು ಬೆಳಗ್ಗೆ. ಅಲ್ಲಿಂದ ಬ್ಯಾಂಕ್ ಹೋಗಿ, ಬ್ಯಾಂಕಿಂದ ನಮ್ಮ ಆಫೀಸ್ ತಕೋಗಿ, ಮತ್ತೆ ನಮ್ಮ ಆಫೀಸ್ ತವೆಯ ಬೇರೆ ಅಲ್ಲಿ ಮೊಬೈಲ್ ಇಸ್ಕೊಬಂದು, ಅಲ್ಲಿಂದ ಬಸ್ ಸ್ಟಾಪು ನಡ್ಕೊಬಂದು, ಮತ್ತೆ 2 ಬಸ್ ಚೇಂಜ್ ಮಾಡಿ, ಅಲ್ಲಿಂದ ಕಾಲು ಗಂಟೆ ಬಸ್ ಸ್ಟಾಪಿಂದ ನಮ್ಮನೆ ನಡ್ಕೊಬಂದು ಅಷ್ಟೊತ್ತಿಗೆ ಯಪ್ಪಾ ಸಾಕಾಗೋಯ್ತು. ನಂಗೊಂಥರ ಟಯರ್ಡ್ ಅನ್ನಿಸ್ಬಿಟ್ಟೈತೆ. ಎಗ್ ರೈಸ್ ತಿಂದಿದ್ದು ಅರ್ಗೆ ಹೋಗ್ಬಿಟ್ಟೈತೆ ಗೈಸ್. ಹೊಟ್ಟೆ ತುಂಬ ತಿಂದರೆ ಒಂಥರ ಭಾರ ಭಾರ ಫೀಲ್ ಆಗ್ತಿರುತ್ತೆ. ಈಗ ನೋಡಿದ್ರೆ ಎಲ್ಲ ಜೀರ್ಣನೇ ಆಗ್ಬಿಟ್ಟೈತೆ ಅನ್ನಿಸ್ತೈತೆ. ಯಪ್ಪ ನಡಿಬೇಕು ನಡಿಬೇಕು ಒಂಥರ ಇಲ್ಲೆಲ್ಲ ಫುಲ್ಲು ಬ್ಲಾಕ್ ಬ್ಲಾಕ್ ಹೋಗ್ಬಿಟ್ಟೈತೆ. Because ಇಷ್ಟೊತ್ತಿನಲ್ಲಿ ಮಲ್ಕೋತೀನ, ಮಲ್ಕೊಂಡು ಒಂದು 8 ಗಂಟೆ ಹಿಂಗೆ ಹೇಳ್ತೀನ. ನೈಟು ನೆನೆ ಹಂಗೆ ಆಗಿದೆ. 8 ಗಂಟೆಗೆ ಎದ್ನ 9 ಗಂಟೆಗೋ 9:30ಗೋ ಊಟ ಮಾಡಿ ಒಂದು 11:30 ತನಕ ನಿದ್ದೆನೇ ಬರ್ತದೆ. ಫೋನ್ ನೋಡ್ಕೊಂಡು ಮತ್ತೆ ಮಲ್ಕೊಂಡು ಮಧ್ಯರಾತ್ರಿ ಎಲ್ಲ ಫುಲ್ ಎಚ್ಚರ ಆಗೋದು. ಟೈಮ್ ನೋಡಿವೆ ಮತ್ತೆ ಮಲ್ಕೊಳ್ಳಿವೆ, ಕರೆಂಟ್ ಹಾಕಿವೆ ಟೈಮ್ ನೋಡಿವೆ, ವಾಶ್ರೂಮ್ಗೆ ಹೋಗಿವೆ ಮತ್ತೆ ಮಲ್ಕೊಳ್ಳಿವೆ. ರಾತ್ರಿ ಎಲ್ಲ ಫುಲ್ ನಿದ್ದೆ ಇಲ್ಲ, ಒಂಥರ ನಿದ್ದೆ ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಾಯಿಲ್ಲ. ಫುಡ್ಡು ಪ್ರಾಪರ್ಲಿ ನನಗೆ ಇಲ್ಲ. ಎಲ್ಲ ಏನಾಗ್ಬಿಟ್ಟಿದೆ ಅಂದರೆ ಇಲ್ಲೆಲ್ಲ ಬ್ಲಾಕ್ ಬ್ಲಾಕ್ ಆಗ್ಬಿಟ್ಟೈತೆ. ಮುಂಚೆಯಿಂದನೂ ಐತೆ, ಬಟ್ ಇವಾಗ ಏನೋ ಒಂದು ಸ್ವಲ್ಪ ಜಾಸ್ತಿ ಕಾಣಿಸ್ತೈತೆ ಅಂತ ನನಗೆ ಫೀಲು. ಸೊ ಆ್ಯಂಡ್ ಕೆಲವೊಬ್ರು ಕೇಳ್ತೀರಾ ಮನೇಲಿ ಯಾರಿದ್ದಾರೆ ಹಾಗೆ ಹೀಗೆ ಹೇಳಿ ಅಂತ. ನಾನು ಹೇಳ್ತಾನೆ ಇರ್ತೀನಿ ಗೈಸ್, ಬೇರೆಯವ್ರ ಬಗ್ಗೆ ಬೇಡಿ. ನನ್ನ ಪಾಡಿಗೆ ನಾನು ಇದ್ದೀನಿ, ನಾನು ಆರಾಮಾಗಿದ್ದೀನಿ, ನಂದು ಏನಿದೆ ನಾನು ನೋಡ್ಕೊಂಡು ನಾನು ನಂದು ಏನಿದೆ ಅಷ್ಟರಲ್ಲಿ ನಾನು ಇದ್ದೀನಿ ಅಂತ ಪದೇ ಪದೇ ಕೇಳ್ತಾ ಇರ್ತೀರಾ. ಇಷ್ಟು ದೊಡ್ಡ ಮನೇಲಿ ನಾನು ಒಬ್ಬಳೇ ಅಂತೂ ಇಲ್ಲ, ಬಟ್ ಬೇಡ ಅಂತ ಹೇಳಿ ಸುಮ್ಮನೆ ಯಾಕೆ ನಮ್ಮ ಇದರಲ್ಲಿ ಅವ್ರನ್ನೆಲ್ಲ ತೆಗೆದು ಎಳೆಯೋದು. ನಾನು 2026ಲ್ಲೇ ಡಿಸೈಡ್ ಆಗ್ಬಿಟ್ಟಿದ್ದೀನಿ, ಬೇಡ ಇಷ್ಟು ದಿನ ಏನಾಯಿತು ಅದು ಓಕೆ ಹೇಳಿದ್ದೀನಿ, ಎಲ್ಲ ಕೆಲವೊಂದು ವಿಚಾರಗಳ ತುಂಬ ಹೇಳಿದ್ದೀನಿ, ಎಲ್ಲ ಹತ್ತಿದ್ದೀನಿ, ತುಂಬ
ಏನು ಟ್ರಾಜಿಡಿನೇ ನನ್ನ ಲೈಫಲ್ಲಿ ಇರೋದು. ಮತ್ತೆ ಮತ್ತೆ ಅದನ್ನೇ ಹೇಳ್ಕೊಂಡು ಇದು ಮಾಡೋಕ್ಕೆ ನನಗೆ ಬೇಡ ಅಂತ ಸಾಕು. ಈ ಹೇಳಿದ್ದೀನಲ್ವ, ಹಳೆ ವೀಡಿಯೋಸಲ್ಲಿ ನೀವು ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನನ್ನ ಲೈಫ್ ಸ್ಟೋರಿ. ಮತ್ತೆ ಮತ್ತೆ ಹೇಳಿದ್ನೇ ಹೇಳಿದ್ರೆ ನಿಮಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ. ಬೇಡ. ಯಾಕಂದರೆ ನಾವು ಒಬ್ರನ್ನ ದ್ವೇಷಿಸಕ್ಕೆ ಹೋದ್ರೂ ಗೈಸ್, ನಮ್ಮ ಲೈಫ್ನ ನಾವೇ ಹಾಳು ಮಾಡ್ಕೊಳಂಗೆ. Because ಅವ್ರು ಏನೇ ಮಾಡಿದ್ರು ನಮಗೆ ಅಲ್ಲಿ ಟ್ರಿಗರ್ ಆಗ್ತಾ ಇರತ್ತೆ. ನಮಗೆ ಯಾರೇ ಆಗಲಿ, ರಿಲೇಷನ್ಶಿಪ್ಪು, ಫ್ರೆಂಡ್ಶಿಪ್ಪು, ಏನೇ ಆಗಲಿ, ಸಂಬಂಧಗಳಲ್ಲಾಗಲಿ, ಸೊ ನಾವು ಒಬ್ರಿಗೆ ಇಷ್ಟ, ನಮಗೆ ಒಬ್ರು ಇಷ್ಟ ಇಲ್ಲ ಅಂದರೆ ಅವ್ರು ಏನೇ ಮಾಡಿದ್ರು ನಮ್ಗೆ ಇಷ್ಟ ಆಗಲ್ಲ. ಆಮೇಲಿಂದ ಅವ್ರನ್ನ ನಾವು ದ್ವೇಷಿಸೋಕ್ಕೋಗಿ ಅವ್ರ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಇಂಟ್ರೆಸ್ಟ್ ಕೊಟ್ಕೊಂಡು ನಮ್ಮ ಕೆಲಸನ ನಾವು ಬಿಟ್ಬಿಡ್ತೀವಿ. ಆ್ಯಂಡ್ ನಮ್ಮ ಲೈಫಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದನ್ನೇ ನಾವು ಮರ್ತ್ಕೊಬಿಡ್ತೀವಿ. ಅವ್ರು ಹಂಗೆ ಮಾಡ್ತಾವ್ರೆ, ಅವ್ರು ಬೆಳೀತಾವ್ರೆ, ಅಥವಾ ಅವ್ರು ಏನೋ ತೊಗೊತಾವ್ರೆ, ಅವ್ರು ನಮ್ಗೆ ಇಷ್ಟ ಇಲ್ಲ, ಅವ್ರು ಹಂಗೆ ಮಾಡಿದ್ರು, ಅವ್ರು ಹಿಂಗೆ ಮಾಡಿದ್ರು ಅಂತ ನಾವು ಆ ಫೀಲಲ್ಲೇ ಇದ್ಬಿಡ್ತೀವಿ. ನಮ್ಗೆ ಇಷ್ಟ ಇಲ್ದಿರೋ ಪರ್ಸನ್ಸೋ ಅಥವಾ ನಮ್ಗೆ ಆಗದೆ ಹೋದರೋ, ನಾವು ದ್ವೇಷಿಸೋರೋ, ಮತ್ತೊಂದೋ ಏನೋ. ಓಕೆ, ನಾನು ಅಂದ್ಕೊಂಡಿದ್ದಂಗೆ ನಾನು ಅವ್ರುಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಕೂತ್ಕೊಂಡು ನನ್ನ ಹೆಲ್ತ್ ಹೊಗೆ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಆ್ಯಂಡ್ ನನ್ನ ಕೆಲಸಗಳೆಲ್ಲ ಡಿಲೇ ಆಗುತ್ತೆ. ಬೇಡ, ಏನಾಗಿದೆಯೋ ಅದು ಆಗಿ ಹೋಗಿದೆ, ಅದನ್ನು ಚೇಂಜಸ್ ಮಾಡೋಕ್ಕಾಗಲ್ಲ. ಬಟ್ ಮುಂದೆ ನನ್ನ ಲೈಫಲ್ಲಿ, ನನ್ನ ಮಗಳ ಲೈಫಲ್ಲಿ ಆಗೋದನ್ನು ನಾನು ಚೇಂಜಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಯಾರ ಸುದ್ದಿ ಸಹವಾಸ ಏನೂ ಬೇಡ. ದೇವರೊಂದು ಕೆಲಸ ಕೊಟ್ಟಿದ್ದಾನೆ, ಮಾಡ್ಕೊಳ್ಳೋದು. ನಮ್ಮ ಜೀವನಕ್ಕೆ ಏನೋ ಒಂದಷ್ಟು ಅಂತ ಬರುತ್ತೆ, ಅದ್ರಲ್ಲಿ ನನ್ನ ಮಗಳನ್ನ ಓದಿಸ್ಕೊಂಡು ನಂದು ಏನಿದೆ ಅದನ್ನು ನೋಡ್ಕೊಂಡು ಹೋಗೋದು. ಅವ್ರ ಅಪ್ಪಂದು ಅಲ್ಲಿ ಸಂತು ಹಿಂದೆನೇ ಇದ್ದಾರೆ. ಸಂತದು ಅವ್ರ ಮಗಳಿಗೆ ಯಾವಾಗ ಬರಬೇಕು ಅಂತ ಇರುತ್ತೆ, ಅವಾಗ ಬಂದೇ ಬರುತ್ತೆ. ಸೊ ನಾನು ಇಷ್ಟೇ ಡಿಸೈಡ್ ಆಗಿರೋದು, ಬೇಡ ಯಾರ ಸುದ್ದಿ ಸವಾಸ ಏನೂ ಬೇಡ, ನಮ್ದು ಏನಿದೆ ನಾವು ಮಾಡ್ಕೊಂಡು ಹೋಗೋಣ ಅಂತ. ಸೊ ನಾನು ಅದೇ ಮೈಂಡ್ಸೆಟ್ಟಲ್ಲಿರೋದು ಗೈಸ್. ನಾನು ಆಲೇ ಒಂದೂವರೆ ತಿಂಗಳಿಂದನೂ ಅದೇ ಮೈಂಡ್ಸೆಟ್ಟು, ಅಥವಾ 2026 ಬತ್ತು ಅಂತ ಅಲ್ಲ. ಸೊ ನಾನು ಅದೇ ಇದಾಗ್ಬಿಟ್ಟೆ, ಏನೋ ನಾನು ಇದು ಮಾಡಿಕೊಂಡೆ, ಮೈಂಡ್ಸೆಟ್ ಮಾಡಿಕೊಂಡೆ, ಸಾಕು, ಬೇಡ ಬೇರೆಯವ್ರ ವಿಚಾರಕ್ಕೆ ನಾನು ತಲೆ ಕೆಡಿಸ್ಕೊಂಡು ಹಾಳಾಗಿರೋ ಲೈಫ್ನ ಇನ್ನೂ ಹಾಳು ಮಾಡ್ಕೊಳ್ಳೋದು ಇಷ್ಟ ಇಲ್ಲ. ನನಗೆ ನನ್ನ ಇದು ಮಾಡೋ ಅಂಥವ್ರು ನಾನು ಇನ್ನೂ ಖುಷಿಯಾಗೇ ಇರಬೇಕು, ಖುಷಿ ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು, ನಾನು ಅನ್ಕೊಂಡಂಗೆ ಬದುಕಬೇಕು, ನಾನು ಅಂದ್ಕೊಂಡಿರೋ ಥರ ಇರಬೇಕು. ಸೊ ಅದನ್ನು ನಾವು ಮಾಡ್ಕೊಂಡು ಹೋಗೋಣ ಅಂತ. ಸೊ ಹಾಗೆ ಇದ್ದೀನಿ ಅಟ್ ಪ್ರೆಸೆಂಟ್, ಮುಂದೆನೂ ಹಾಗೆ ಇರ್ತೀನಿ. ಆ್ಯಂಡ್ ನೀವುಗಳು ಕೂಡ ಅಯ್ಯೋ ಅವರಿದ್ದಾರಾ ಮನೇಲಿ, ಇವರಿದ್ದಾರಾ, ಏನು ಎತ್ತ ಏನೂ ಕೇಳಬೇಡಿ, ಬೇಡ. ಅವ್ರ ವಿಚಾರಗಳೇ ನಮಗೆ ಬೇಡ, ನಮ್ದು ಏನಿದೆ ಅಷ್ಟು ನೋಡ್ಕೊಂಡು ಹೋಗೋಣ. ಪ್ಲೀಸ್ ಅದೇನು ಕಮೆಂಟ್ ಮಾಡಬೇಡಿ. ಆ್ಯಂಡ್ ಇವಾಗ ಸದ್ಯಕ್ಕೆ ಫೋನಲ್ಲಿ ಚಾರ್ಜ್ ಇಲ್ಲ ಗೈಸ್. ನಂಗೆ ಹೊಸ ಫೋನ್ ಕೊಟ್ಟಿದ್ದಾರೆ, ಅದು ಸಿಮ್ ಹಾಕೋಬೇಕು. ಸಿಮ್ ಹಾಕ್ಕೊಂಡು ಫೋನ್ ಚಾರ್ಜ್ಗಾಗಿ ನಮ್ಮದೇನೋ ವರ್ಕಿಗೆ ರಿಲೇಟೆಡ್ ಆ್ಯಪ್ಸ್ಗಳಿದ್ದಾವೆ, ಅದನ್ನೆಲ್ಲ ಡೌನ್ಲೋಡ್ ಕೊಡಬೇಕು. ಹೊಸ ಫೋನು ಗೈಸ್, ಖುಷಿ ಎದ್ದೋದೆ. ಹೊಸ phone, back pouch, charger wire, ಹೊಸ ಸಿಮ್ಮು, ಅದಕ್ಕೆ ಫ್ರೀ ಕರೆನ್ಸಿ, ಫ್ರೀ ನೆಟ್ಟು ಎಲ್ಲವ. But no personal use, only office use ಅಷ್ಟೇ. ಅದು ಆಫೀಸ್ ಫೋನು, ಇದು ಮಾಮೂಲಿ ನನ್ನ ಫೋನು ಪರ್ಸ್ನಲ್ಲು. ಇವಾಗ ಒಂದು ಫೋನ್ ಮೇಂಟೈನ್ ಮಾಡ್ತಿದ್ದು ನಾನು, ಇವಾಗ ಎರಡೆರಡು ಫೋನ್ ಮೇಂಟೈನ್ ಮಾಡಬೇಕು. ಸ್ವಲ್ಪ ಭಯ, ಯಾಕಂದರೆ ನಾನು ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರ್ತೀನಲ್ವ ರಜೆಗಳಿದ್ದಾಗ ಅಥವಾ ಏನಾದರೂ ಎಮರ್ಜೆನ್ಸಿ ಇದ್ದಾಗ.
ಬ್ಯಾಗಲ್ಲಿ ಇಟ್ಕೊಂಡಾಗ ಎಲ್ಲಿ ಎಳ್ಕೊಬಿಡ್ತಾರೆ ಅಂತ ಉದ್ದೇಶಕ್ಕೆ ನಾನು ನನ್ನ ಮೊಬೈಲ್ನ ಯಾವಾಗಲೂ ನಾನು ಬಸ್ ಹತ್ಬೇಕಾರಾಗಲಿ ಎಲ್ಲಾರು ಹೋಗೋದಾಗಲಿ ಆಲ್ಮೋಸ್ಟ್ ಕೈಲೇ ಇಟ್ಕೊಂಡಿರ್ತೀನಿ. ಆ್ಯಂಡ್ ನಾನು ವೀಡಿಯೋ ಮಾಡೋ ಪರ್ಪಸ್ಸು ಕೂಡ ಬ್ಯಾಗಲ್ಲಿ ಇಟ್ಕೊಳ್ಳಲ್ಲ. ಬ್ಯಾಗಲ್ಲಿ ಇಟ್ಕೊಂಡ್ರೆ ತೆಗೆದು ತೆಗೆದು ವೀಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ ಕೈಲೇ ಇಟ್ಕೊಂಡು ಓಡಾಡ್ತೀನಿ. ಬಟ್ ಇವಾಗ ನನ್ನ ಆಫೀಸ್ ಫೋನು ಆ್ಯಡ್ ಆನ್ ಆಗಿರೋದ್ರಿಂದ ನಂಗೆ ಸ್ವಲ್ಪ ಭಯ. ಬಸ್ ಹತ್ಬೇಕಾದ್ರೆ ಯಾರಾದ್ರು ಹಿಂದ್ಗಡೆಯಿಂದ ಎಳ್ಕೊಂಡ್ರೆ ಏನು ಮಾಡೋಣ? ಈಗ ನಮ್ಮ ಫೋನ್ ಆದರೆ ಎಳ್ಕೊಂಡ್ರು ಪರವಾಗಿಲ್ಲ, ಅಯ್ಯೋ ಏನೋ ಅನ್ಕೋಬೋದು. ಬಟ್ ನಮ್ಮ ಆಫೀಸ್ ಫೋನು ನಮ್ಮ ಜವಾಬ್ದಾರಿ, ಅದು ಪ್ರತಿಯೊಂದು ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಅದೊಂದು ಸ್ವಲ್ಪ ಭಯ. ಅದಕ್ಕೆ ಏನೋ ಒಂದು ಸ್ವಲ್ಪ ಆಲ್ಟರ್ನೇಟ್ ಅದು ಇದು ಮಾಡಿಕೊಂಡು ಸೇಫಾಗಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಅದು ಫೋನ್ ಸಿಮ್ ಹಾಕಿ ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ನಾನು ಮಲ್ಕೋತೀನಿ. ಸೊ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ ಗೈಸ್. ನಾನು ಎದ್ದಾಗ ಒಂದು 7:30 ಆಗಿತ್ತು. 6:30ಗೆ ಅಲಾರಾಮ್ ಆಫ್ ಮಾಡಿ ಮತ್ತೆ ಮಲ್ಕೊಂಡೆ. ಸರಿ ಅಂತ ಹೇಳಿ ಫಸ್ಟ್ ನನ್ನ ಏನು ದಿನಚರಿ ಇದೆ ಅದು ರೂಮಿಂದನೇ ಸ್ಟಾರ್ಟ್ ಆಗೋದು. ನಾನು ಹೊಸ ಫೋನ್ ಬೇರೆ ಕೊಟ್ಟಿದ್ರಲ್ವ, ಅದು ಕೂಡ ಚಾರ್ಜ್ಗೆ ಹಾಕಿದೆ. ಇವಾಗ ಭಯ ನನಗೆ ಎಲ್ಲಾದರೂ ಹಾಕಿ ಮಿಸ್ ಆಗಿಬಿಡುತ್ತೆ ಅಂತ. ಯಾಕೆ ಪದೇ ಪದೇ ಅದನ್ನೇ ಹೇಳ್ತಾವಳೆ ಅಂತ ನೀವು ಅನ್ಕೋಬೋದು. ಬಟ್ ನಾನು ಎಲ್ಲೆಲ್ಲಿ ಇಟ್ಟಿರ್ತೀನಿ ಅಂತ ಮರ್ತ್ಕೊಬಿಡ್ತೀನಿ ಅಂತ ಭಯ ನನಗೆ. ಯಾಕಂದರೆ ನಮ್ಮದಾದರೆ ಏನಾದರೂ ಮಾಡುವ, ಆಫೀಸ್ ಫೋನ್ ಅಥವಾ ಆಫೀಸ್ ವಸ್ತುಗಳಂದರೆ ತುಂಬ ಕೇರ್ಫುಲ್ಲಾಗಿರಬೇಕು. ಅದೆಲ್ಲ ನೀಟಾಗಿ ಎತ್ತಿಟ್ಕೊಂಡು ಸರಿ ಅಂತ ಹೇಳಿ ಬೆಡ್ಶೀಟೆಲ್ಲ ಎತ್ತಿಟ್ಕೊಂಡು ಖಾಲಿ ಹೊಟ್ಟೆಗೆ ಒಂದು ಲೋಟ ತಣ್ಣೀರು ಕುಡಿದೆ. ನೆಕ್ಸ್ಟು ಏನು ತಿಂಡಿ ಮಾಡೋದು ಅಂತ ಯೋಚನೆ. ಡೈಲಿ ರೈಸ್ ತಿನ್ನೋದು, ಅದರಲ್ಲೂ ಏನೂ ವೆರೈಟಿ ಇಲ್ಲ, ಬರೀ ವೈಟ್ ರೈಸ್ ತಿಂದು ತಿಂದು ನನಗಂತೂ ಬಾಯಿಗೆ ನಾಲಿಗೆನೇ ಕೆಟ್ಟೋಗ್ಬಿಟ್ಟೈತೆ. ಹಂಗೆ ಹೊರಗಡೆ ಹೋದರೆ ಎಗ್ ರೈಸು ಅಥವಾ ಏನಾದರೂ ನಂಗೆ ಇಷ್ಟ ಆಗಿರೋ ಥರ ತಿನ್ಕೊಂಬರ್ತೀನಿ ಏನಾದರೂ. ಹಂಗೆ ಅರಕಲಗೂಡು ಆ ಥರ ಹೋದರೆ ಮಾತ್ರ, ಇಲ್ಲಾಂದರೆ ಅದೂ ಇರಲ್ಲ. ಸರಿ ಅಂತ ಹೇಳಿ ನೋಡೋಣ, ಯೋಚನೆ ಮಾಡೋಣ, ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ.
ಟೈಮು 7:50. ಗೊತ್ತಲ್ಲ ಹೆಣ್ಮಕ್ಳು ಇದು ಅಲಾರಾಮ್ ಏನೋ ದೊಡ್ಡದಾಗಿ ಇಟ್ಬಿಡ್ತೀವಿ, ಬಟ್ ಅಲಾರಾಮ್ ಬಡ್ಕೊಂಡ ತಕ್ಷಣ ಏಳೋ ಜೈಮ್ ಅಂತಾರೆ ಅಲ್ವೇ ಅಲ್ಲ. ನೀವು ಹೀಗೆ ಮಾಡ್ತೀರಾ ಏನು ಕಮೆಂಟ್ ಮಾಡಿ. ನಾನಂತೂ ನನಗೆ ಇರೋ ತಿಂಗಳಲ್ಲಿ ಒಂದಿನ ಅಲಾರಾಮ್ ಹೊಡೆದಾಗ ಒಂದಿನ ಎರಡು ದಿನ ತಕ್ಷಣ ಎದ್ದಿರೋದು. 10 ನಿಮಿಷ ಆದರೂ ಆಯಿತು, ಅರ್ಧ ಗಂಟೆ ಆದರೂ ಆಯಿತು. ಅಲಾರಾಮ್ ಆಫ್ ಮಾಡಿ ಫೋನ್ ನೋಡ್ತಾ ಮತ್ತೆ ಮಲ್ಕೊಂಡು ಈಗ 7:45ಗೆ ಎದ್ದೆ. ಸೊ ಹಾಗೆ ಒಂದು ವಾಕ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ತಿಂಡಿಗೆ ಏನು ಮಾಡ್ಕೊಳ್ಳೋದೋ ಗೊತ್ತಿಲ್ಲ ಗೈಸ್. ನಮ್ಮ ಅಮ್ಮ ಪ್ರತಿ ಸಲ ಕಾಲ್ ಮಾಡಿದಾಗ ಏನಾದರೂ ಮಾಡ್ಕೊಂಡು ತಿನ್ನು. ಮುಂಚೆ ಎಲ್ಲ ನಾನು ಇಲ್ಲಿದ್ದಾಗ, ಹಸ್ಬೆಂಡ್ ಮನೇಲಿದ್ದಾಗ ಅಮ್ಮ ಏನನ್ನೋದು, ಚೆನ್ನಾಗಿದೆಯಾ, ಏನು ಮಾಡ್ತಿದ್ದೀಯಾ ಅಂತ ಆ ಥರ ಕೇಳೋದು ಹಸ್ಬೆಂಡ್ ಇದ್ದಾಗ. ಓಕೆ, ಈಗೇನನ್ನತ್ತೆ ಗೊತ್ತಾ, ನಮ್ಮಮ್ಮ ಚೆನ್ನಾಗಿದ್ಯಾ ಅಂತ ಕೇಳಲ್ಲ. ಫಸ್ಟು ನೀನು ಏನಾದರೂ ಮಾಡ್ಕೊಂಡು ತಿನ್ನು, ತಿಂಡಿ ತಿಂದ, ಮಧ್ಯಾಹ್ನ ಊಟ ಮಾಡ್ದೆ, ನೈಟ್ ಊಟ ಮಾಡ್ದೆ, ಏನು ಸಾಂಬಾರು ಮಾಡಿದೀಯಾ ಅಂತ ಕೇಳ್ತದೆ. ನಾನು ಒಂದೊಂದು ದಿನ ಸುಳ್ಳು ಹೇಳ್ತೀನಿ. ಅಂದರೆ ನಮ್ಗೆ ಬೇಕಾದವರೊಬ್ಬರು, ನಾನು ಶನಿವಾರ ಊರಿಗೆ ಹೋಗಿದ್ನಲ್ಲ, ಫೋನ್ ಮಾಡಿದಾಗ ಹೇಳ್ಬಿಟ್ಟವ್ರೆ. ಅವರು ನನ್ನ ವೀಡಿಯೋಸ್ ನೋಡ್ತಾರೆ. ಅವತ್ತೊಂದಿನ ಸೌತೆಕಾಯಿ ತಿಂದ್ಬಿಟ್ಟು ಮಲ್ಕೊಂಬಿಟ್ನಲ್ವಾ, ಅದನ್ನು ಹೇಳ್ಬಿಟ್ಟಿದ್ದಾರೆ, ಅವಳು ಕರೆಕ್ಟಾಗಿ ಊಟ ಮಾಡಲ್ಲ, ನಿಮ್ಮ ಹತ್ರ ಸುಳ್ಳು ಹೇಳ್ತಾಳೆ ಊಟ ಮಾಡಿದೆ ಅಂತ ಅಂತ. ಆಗ ನಮ್ಮಮ್ಮ ನನಗೆ ಕೇಳ್ತಾಯಿತ್ತು, ನೀನು ಊಟ ಮಾಡಲ್ವಾ ಹಾಗಿದ್ರೆ ಅಂತ. ಏ ಇಲ್ಲ ಕಣಮ್ಮ ಮಾಡ್ತೀನಿ, ಏನು ಡೈಲಿ ಹಸ್ಕೊಂಡು ಹಾಗೆ ಮಲ್ಕೊಳಕ್ಕಾಗುತ್ತಾ, ನನಗೇನು ಹಸ್ವಾಗಲ್ವಾ ಅಂತ ಒಂದು ಡೂಪ್ಬಿಟ್ಟೆ.
ಹಾಗೆ ನಮ್ಮಮ್ಮ ಡೈಲಿ ಊಟ ಮಾಡು, ಅಡುಗೆ ಮಾಡ್ಕೊ, ಏನಾದ್ರು ಮಾಡ್ಕೊ, ತರಕಾರಿ ಎಲ್ಲ ತಗೊಂಡೋಗಿ ಮಡಿಕೋ ಅಂತದೆ. ನಾನು ಹ್ಞೂ ಹ್ಞೂ ಅಂದ್ಕೊಂಡು ಸುಮ್ಮನೆ ಐತೆ ಇದ್ದೀನಿ. ಗೈಸ್, ಇವತ್ತು ಬುಧವಾರ. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಮಂಗಳವಾರದ ವ್ಲಾಗು. ನಾನು ಇವಾಗ ಮಧ್ಯಾಹ್ನ ಡ್ಯೂಟಿ ಮುಗಿಸ್ಕೊಂಡು ಊರಿಗೆ ಹೋಗ್ಬಿಡ್ತೀನಿ. ಗುರುವಾರ ಸಂಕ್ರಾಂತಿ ಹಬ್ಬಕ್ಕೆ ರಜಾ ಇದೆಯಲ್ಲ, ಮಗಳಿಗೆ ಎಳ್ಳು ಬೆಲ್ಲ ಬೀರಿಸ್ಬೇಕು. ಇಲ್ಲಿಗೂ ಕರ್ಕೊಬರೋಣ ಅಂದ್ಕೊಂಡೆ, ಬಟ್ ನನ್ನ ಹತ್ರ ಸ್ಕೂಟಿ ಇದ್ದಿದ್ರೆ ಅಲ್ಲಿ ಎಳ್ಳು ಬೀರಿಸಿ ಇಲ್ಲಿ ಅವ್ರ ಅಪ್ಪನ ಊರಲ್ಲಿ ನಮಗೆ ಗೊತ್ತಿರೋರಿಗೆ ಸ್ವಲ್ಪ ಜನಕ್ಕಾದರೂ ಎಳ್ಳು ಬೆಲ್ಲ ಕೊಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ನಾನು ಬಸ್ಸಲ್ಲಿ ಓಡಾಡಬೇಕು, ಅಲ್ಲೆಲ್ಲ ಹಬ್ಬದ ದಿನ ಅಲ್ಲಿ ಮುಗಿಸಿ ಮತ್ತೆ ಹಬ್ಬದ ದಿನ ಇಲ್ಲಿ ಬರೋಕ್ಕಾಗಲ್ಲ. ನಾನು ಹಂಗೆ ಅಂದ್ಕೊಂಡಿದ್ದೆ, ನನ್ನ ಮಗಳನ್ನೇ ಒಂದು 4 ಮನೆಗಾದರೂ ಅಷ್ಟೇ ಇಲ್ಲೂ ಒಂದು ಸಲ ಎಳ್ಳು ಬೀರಿಸ್ಬೇಕು ಅಂತ. Because ಅವ್ರ ಅಪ್ಪನ ಊರಲ್ಲಿ ಅವಳು ಯಾವತ್ತೂ ಎಳ್ಳು ಬೆಲ್ಲ ಬೀರೇ ಇಲ್ಲ ಒಂದು ಸಲನೂ. ಹಾಗೆ ಒಂದು ಸಲನೂ ಕೂಡ ಬರ್ತಡೇ ಮಾಡ್ಕೊಂಡಿಲ್ಲ ಅವಳು, ಅವ್ರ ಅಪ್ಪನ ಮನೆ ಅವಳ ಮನೆ ಅಂತ ಹೇಳಿ. ಸೊ ನನಗೊಂದು ಆಸೆ ಇದೆ, ನನ್ನ ಮಗಳು ಬರ್ಡೇನ ಯಾವಾಗಲಾದರೂ ಒಂದು ಸಲನಾದ್ರೂ ಅವಳ ಮನೇಲಿ ಸೆಲೆಬ್ರೇಷನ್ ಮಾಡಬೇಕು ಅಂತ. ಹಾಗೆ ಎಳ್ಳು ಬೆಲ್ಲ ಬೀರಿಸ್ಬೇಕು ಅಂದ್ಕೊಂಡೆ, ಬಟ್ ಆಗಲ್ಲ. ಓಡಾಡೋದೇ ಹಿಂಸೆ ಗೈಸ್. ಬೈಕ್ ಇದ್ಬಿಟ್ಟಿದ್ರೆ ಹೆಂಗಾರು ಓಡಾಡೋಣ, ಬಸ್ ಹತ್ತಿ ಇಳಿದು ಓಡಾಡೋಕ್ಕಾಗಲ್ಲ. ಅದಕ್ಕೆ ಬೇಡ ಅಂತ ಹೇಳಿ ಸುಮ್ಮನೆ ಅದೇ ನೋಡೋಣ, ನೆಕ್ಸ್ಟ್ ಇಯರ್ ಏನಾದರೂ ಬೈಕ್ ತಗೊಂಡ್ರೆ ಮುಂದೆ ನೋಡೋಣ ಅಂತ ಹೇಳಿ ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಊರಿಗೆ ಹೋಗ್ತೀನಿ. ತಿಂಡಿಗೆ ಏನು ಮಾಡ್ಕೊಳ್ಳೋದು ಅಂತ ಗೊತ್ತಿಲ್ಲ, ಒಡ್ಸ್ಲಿಗೆ ಮಾಡ್ಕೋತೀನಿ. ಮೊನ್ನೆ ಮಾಡ್ಕೊಂಡಿದ್ನಲ್ಲ ಆ ಥರ ಒಡ್ಸ್ಲಿಗೆ ಮಾಡ್ಕೊಂಡು 2 ಬೀಟ್ರೋಟ್ ಇದೆ, ಬೀಟ್ರೋಟ್ ತುರಿದು ಬೀಟ್ರೋಟ್ ಪಲ್ಯ ಮಾಡಿಕೊಂಡು, ಯಾಕಂದರೆ ದೋಸೆಗೆ ಹಾಕ್ಬಿಟ್ರೆ ಬೀಟ್ರೋಟು ಸ್ವೀಟ್ ಬಂದ್ಬಿಡುತ್ತೆ, ದೋಸೆ ತಿನ್ನೋಕ್ಕಾಗಲ್ಲ ಒಡ್ಸ್ಲಿಗೆನ. ಅದಕ್ಕೆ ಸಪ್ರೇಟ್ ಪ್ಲೈನ್ ಒಡ್ಸ್ಲಿಗೆ ಮಾಡಿಕೊಂಡು ಅದಕ್ಕೆ ಪಲ್ಯ ಬಂದು ಬೀಟ್ರೋಟ್ ಪಲ್ಯ ಮಾಡ್ಕೊಳ್ಳೋಣ ಅಂತ. ಸೊ 2 ರೌಂಡ್ ವಾಕ್ ಮಾಡಿದೆ. ಬೇಗ ಎದ್ದರೆ ಒಂದು 10 ನಿಮಿಷ ಮಾಡ್ಬೋದು. ಇವಾಗ ಒಂದು 5 ನಿಮಿಷ ವಾಕಿಂಗ್ ಆಯಿತು. ಹಾಗಾಗಿ ಮನೆಗೆ ಈಗ ಹೋಗಿ ಅದು ರೇಷನ್ ಅಕ್ಕಿ ನೆನೆ ಹಾಕ್ಬಿಟ್ಟು ಬೀಟ್ರೋಟೆಲ್ಲ ತುರಿದಿಟ್ಬಿಟ್ಟು ಒಗ್ಗರಣೆಗೆ ಹಾಕಿದ್ರೆ, ನನಗೊಂದು ಸ್ವಲ್ಪ ಮೊನ್ನೆ ಹೋಗಿದ್ದು ಬ್ಯಾಂಕ್ ಕೆಲಸ ಆಗಲೇ ಇಲ್ಲ. ಅದು 4 ಗಂಟೆ 4:15 ಹೋದ್ನಲ್ವ, ಕ್ಯಾಶ್ ಕೌಂಟ್ರು ಕ್ಲೋಸ್ ಅಂದರು. ಅಮೌಂಟ್ ಕಟ್ಟೋಕ್ಕೆ ಅಂತ ಹೋಗಿ ವಾಪಸ್ ಬಂದೆ. ಸೊ ಅಮೌಂಟು ಬೀರಲ್ಲಿ ಇಟ್ಟಿದ್ದೀನಿ. ಹಾಗಾಗಿ ಬೇಗ 10 ಗಂಟೆಗೆ ಬ್ಯಾಂಕ್ ಹೋಗಿ ಅದು ಅಮೌಂಟ್ ಕಟ್ಬಿಟ್ಟು ಅದಾದ ನಂತರ ಅಂಗನವಾಡಿಗೆ ಹೋಗ್ತೀನಿ. ಸೊ ಬನ್ನಿ ಗೈಸ್, ಇವಾಗ ಒಳಗಡೆ ಹೋಗಿ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಟೈಮ್ ಬಂದು 8:45 ಆಗೇ ಹೋಯಿತು. ಅದು ಹೆಂಗೆ ಟೈಮ್ ಐತೈತೆ ಅಂತ ಗೊತ್ತಿಲ್ಲ. 5 ನಿಮಿಷ ಕೂತಿಲ್ಲ, ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಕೆಲಸ ಮಾಡ್ತಾನೇ ಇದ್ದೀನಿ. ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ಒಡ್ಸ್ಲಿಗೆಗೆ ಆಡ್ಸಿಟ್ಟಿದ್ದೀನಿ, ಒಡ್ಸ್ಲಿಗೆ ಹಾಕೋಬೇಕು. ಟೀ ಕಾಫಿ ಕುಡಿಯಲ್ವಲ್ಲ, ಎದ್ದ ತಕ್ಷಣ ಒಂಥರ ಏನೋ ಒಂಥರ. ಒಂದೊಂದು ಲೋಟ ನೀರು ಕುಡಿತೀನಿ, ಒಂದೊಂದು ಸಲ ಬಿಸಿನೀರು, ಒಂದೊಂದು ಸಲ ತಣ್ಣೀರನ್ನೇ ಕುಡಿತೀನಿ. ಸೊ ಬೀಟ್ರೋಟ್ ಪಲ್ಯ ತಿಂದು ತುಂಬ ದಿನ ಆಗ್ಬಿಟ್ಟಿತ್ತು ಗೈಸ್. ಸೊ ಇವತ್ತು ತಿನ್ನುವ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಬಟ್ ಸಾಸಿವೆ ಕಡಲೆಬೇಳೆ ಹಾಕಿದರೆ ಚೆನ್ನಾಗಿರೋದು, ಬಟ್ ಇರಲಿಲ್ಲ, ಹಾಗಾಗಿ ಇರೋದನ್ನೇ ಹಾಕಿದ್ದೀನಿ. ಟೇಸ್ಟ್ ಅಂತೂ ಚೆನ್ನಾಗಿ ಬರುತ್ತೆ ಅಂತ ಗೊತ್ತು, ಯಾಕಂದರೆ ಏನು ಹಾಕ್ತಾನೆ ಮಾಡಿದಾಗಲೇ ಟೇಸ್ಟ್ ಅಂತೂ ಸಖತ್ತಾಗಿ ಬರೋದು. ಬೇಗ ಬೇಗ ಹೋಗ್ಬೇಕು ಗೈಸ್. ಹಾಗೆ ಸ್ವಲ್ಪ ಬ್ಯಾಂಕಲ್ಲೂ ಕೆಲಸ ಇದೆಯಲ್ಲ, ಅಮೌಂಟ್ ಕಟ್ಬಿಟ್ಟು ಆಮೇಲೆ ಅಂಗನವಾಡಿಗೆ ಬರಬೇಕು. ಅಲ್ಲಿಂದ ಇಲ್ಲಿಗೆ ಕಾಲು ಗಂಟೆ, ಈ ಕಡೆಯಿಂದ ಕಾಲು ಗಂಟೆ ನಡಿಬೇಕು, ಆ ಕಡೆಯಿಂದ ಕಾಲು ಗಂಟೆ ನಡಿಬೇಕು. ಒಟ್ಟು ಅಲ್ಲೇ ಅರ್ಧ ಗಂಟೆ ಹೋಗ್ಬಿಡುತ್ತೆ. ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ ಹೆಂಗೆ ಹೆಂಗಾಗುತ್ತೆ.
ಫ್ರೆಂಡ್ಸ್, ನನ್ನ ಒಡ್ಸ್ಲಿಗೆ ರೆಡಿ ಆಗ್ತಾ ಇದೆ. ಪಲ್ಯ ಅಂತೂ ಸಖತ್ತಾಗಿ ಬಂದಿದೆ. ನಾನು ಯಾವಾಗಲೂ ಇದೇ ಜಾಗದಲ್ಲಿ ರೊಟ್ಟಿ, ದೋಸೆ ಅಥವಾ ಒಟ್ಲಿಗೆ ಹಾಕಿ ಕೂತ್ಕೊಂಡಾಗ ಸಂತು ಅವರು ಇಲ್ಲೆಲ್ಲಾದರೂ ಕೂತ್ಕೊಂಡು ನನಗೆ ರೋಸ್ಟ್ ಮಾಡು, ಚೆನ್ನಾಗಿ ರೋಸ್ಟ್ ಮಾಡು, ಸಾಫ್ಟಾಗಿ ಹಾಕ್ಬೇಡ ಅಂತ ಹೇಳೋರು. ಅದೇ ನೆನಪಾಯ್ತಿತ್ತು ಇವಾಗ. ಆವಾಗ ಎಲ್ರಿಗೂ ಹಾಕ್ಕೊಟ್ಟು ಆಮೇಲಿಂದ ನಾವು ತಿನ್ನಬೇಕಿತ್ತು. ಇವಾಗ ಹಂಗಲ್ಲ, ನಮ್ಮದು ಫಸ್ಟು ನಾವು ತುಂಬಿಸ್ಕೊಬಿಟ್ಟು ನಮ್ಮದು ಕೆಲಸ ಏನಿದೆ ಮಾಡ್ಕೊಳ್ಳೋದು. ಟೈಮು ಹೆಂಗೆಂಗೆಲ್ಲ ಚೇಂಜ್ ಆಗುತ್ತೆ ಅಲ್ವಾ ಗೈಸ್? ಎಷ್ಟು ಬೇಗ ಚೇಂಜ್ ಆಗುತ್ತೆ ಅಂದರೆ, ಇದನ್ನೆಲ್ಲ ಹೇಳಿದ್ರೆ, ನಾನು ನನ್ನ ಗಂಡನ ಬಗ್ಗೆ ಹೇಳಿದ್ರೆ ಗಂಡ ಇಲ್ಲ ಅಥವಾ ಅದು ಇದು ಅಂತ ಹೇಳಿ ಸಿಂಪತಿ ತಗೋತಾಳೆ ಅಂತಾರೆ. ಬಟ್ ನಿಜ ಹೇಳಿ, ನನ್ನ ಥರ ಅನುಭವಿಸ್ತಾ ಇರೋರಿಗೆ ನಿಜವಾಗ್ಲೂ ನೀವು ಪ್ರತಿಯೊಂದು ಕೆಲಸ ಮಾಡೋಕ್ಕೆ ಹೋದಾಗ ಸೊ ಹಳೇದೆಲ್ಲ ನೆನಪಾಗಲ್ವ? ನಿಮ್ಮ ಹಸ್ಬೆಂಡ್ ನೆನಪುಗಳು ನೆನಪಾಗಲ್ವ? ಅದನ್ನು ನಾವು ಹೇಳ್ಕೊಂಡ್ರೆ ಸಿಂಪತಿ ಅದು ಇದು ಸಮಥಿಂಗ್ ಅಂತ ಎಲ್ಲ ಮಾತಾಡ್ತಾರೆ. ಇವಾಗ ನನ್ನ ಒಡ್ಸ್ಲಿಗೆ ರೆಡಿಯಾಗಿದೆ. ನೆನಪಾಗಿದ್ದಂತೂ ಸತ್ಯ. ಸುಮ್ಮ ಸುಮ್ಮನೆ ಹೇಳ್ಕೊಳ್ಳೋಕ್ಕೆ ನನಗೇನು ಇಷ್ಟನಾ? ಯಾಕಂದರೆ ಪ್ರತಿ ಸಲ ರೊಟ್ಟಿ ತಿನ್ನಬೇಕಾದ್ರೆ ಅಥವಾ ಫಿಶ್ ತಿನ್ನಬೇಕಾದ್ರೆ, ಏನಾದರೂ ಅವ್ರಿಗೆ ಇಷ್ಟ ಆಗಿದ್ದು ತಿನ್ನಬೇಕಾದ್ರೆ ನೆನಪಾಗ್ತಾರೆ. ಇವಾಗ ನಾನು ತಿಂಡಿ ತಿಂದುಬಿಡ್ತೀನಿ. ತಿಂಡಿ ತಿಂದು ಹಾಗೆ ಬಾಕ್ಸ್ ಕೂಡ ಹಾಕೋತೀನಿ. ಇವತ್ತು ತುಂಬ ಕೆಲಸಗಳಿದ್ದಾವೆ, ಹಾಗೆ ಊರಿಗೂ ಕೂಡ ನಾನು ಹೋಗಬೇಕು. ಫ್ರೆಂಡ್ಸ್, ಬಾಕ್ಸಿಗೆ ಪ್ಯಾಕ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದನ್ನೆಲ್ಲ ತೊಳೆದಿಡಬೇಕು. Because ನಾನು ಇವಾಗ ಸಂಜೆ ಊರಿಗೆ ಹೋಗೋದ್ರಿಂದ ಇನ್ನು ಗುರುವಾರ ಹಬ್ಬ ಮುಗಿಸ್ಕೊಂಡು ಶುಕ್ರವಾರನೇ ಬರೋದು. ಸೊ ಬರೋ ತನಕನೂ ಪಾತ್ರೆಗಳೆಲ್ಲ ಹಾಗೆ ಉಳಿದು ಬಿಡುತ್ತೆ, ನಾನು ಎಲ್ಲಿಟ್ಟಿರ್ತೀನಿ ಅದೇ ಜಾಗದಲ್ಲಿ. ಹಾಗಾಗಿ ಏನೆಲ್ಲ ತೊಳೆದಿಟ್ಬಿಟ್ಟು ಹೋಗ್ಬಿಟ್ರೆ ಸರಿ ಆಗುತ್ತೆ. ಈ ಸಂಜೆ ನಂಗೆ ಟೈಮ್ ಆಗಿರುತ್ತಲ್ಲ, ಆವಾಗೆಲ್ಲ ತೊಳಿತಾ ಕೂತ್ಕೊಳ್ಳೋಕ್ಕಾಗಲ್ಲ. ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋದಷ್ಟೇ ಇಟ್ಕೊಳ್ತೀನಿ ನಾನು ಯಾವಾಗಲೂ ಊರಿಗೆ ಹೋಗ್ಬೇಕಾದ್ರೆ. ಅದಕ್ಕೆ ಈಗೆಲ್ಲ ತೊಳೆದಿಟ್ಟು ಸ್ವಲ್ಪ ಮೈ ತೊಳ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಕಡಾಯಿದಲ್ಲಿ ಬಿಸಿನೀರವೆ, ಮೈ ತೊಳ್ಕೊಂಡು ಹೋಗಬೇಕು.
ಫ್ರೆಂಡ್ಸ್, ಇವತ್ತು ತುಂಬ ಅಂದರೆ ತುಂಬ ಬ್ಯುಸಿ. ನನ್ನ ಬಟ್ಟೆಗಳೆಲ್ಲ ಒಗ್ದು ಹಾಕ್ದೆ. ಇವಾಗ ಮೈ ತೊಳ್ಕೊಬಂದೆ. ಇವಾಗ ಸೀರೆ ಹಾಕ್ಕೊಂಡು ರೆಡಿಯಾಗಿ ಡ್ಯೂಟಿಗೆ ಹೋಗಬೇಕು.
ನಾನು ಕೂಡ ಡ್ಯೂಟಿಗೆ ಹೊರಟೆ. ಆ್ಯಂಡ್ ಇಷ್ಟೊತ್ತು ಆಗೋಯಿತು. ಸೊ ಟೈಮ್ ಕರೆಕ್ಟಾಗಿ ಹೋಗ್ಬೇಕಲ್ವಾ ಡ್ಯೂಟಿಗೆ? ಹಾಗಾಗಿ ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮಧ್ಯಾಹ್ನ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಈ ಡೈಲಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, keep supporting, love you all. Next ವ್ಲಾಗಲ್ಲಿ ಸಿಗೋಣ. ಬಾಯ್.